ನಾನು ಈ ವಿಡಿಯೋ ಮುಖಾಂತರ ತಿಳಿಸುವ ಏನೆಂದರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಪ್ರತಿಮೆ ಸಲುವಾಗಿ ಪುರಸಭೆಯಿಂದ ಹನ್ನೆರಡು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಹದಿನಾರು ಒಂಬತ್ತು ಎರಡ್ ಸಾವಿರ ಇಪ್ಪತ್ತ್ ಮೂರರಂದು ಸಂಪೂರ್ಣ ಹಣವನ್ನ ಟಿ ಎಂ ಸಿ ಕಾರ್ಯಾಲಯದಿಂದ ಈ ಕಾಮಗಾರಿಗೆ ಬಿಡುಗಡೆ ಮಾಡಿದ್ರು ಕೂಡ ಈ ಕಾಮಗಾರಿ ಕೆಲಸ ಅಪೂರ್ಣವಾಗಿದೆ, ಇದುವರೆಗೂ ಪೂರ್ಣಗೊಂಡಿಲ್ಲ. ಟಿ ಎಂ ಸಿ ಕಾರ್ಯಾಲಯದಿಂದ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕ ಇಪ್ಪತ್ತೈದು ಲಕ್ಷ ಹನ್ನೆರಡು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನ ಈ ಕಾಮಗಾರಿ ಬಿಡುಗಡೆ ಮಾಡಿದ್ದಾರೆ. ಬಿಡುಗಡೆಯಾಗಿ ಹತ್ತೊಂಬತ್ತು ತಿಂಗಳಾದರೂ ಕೂಡ ಈ ಕಾಮಗಾರಿ ಕೆಲಸ ಪೂರ್ಣಗೊಂಡಿಲ್ಲ. ಸ್ಟಾಪ್ ಮಾಡಿ. ಜನ ರೈಟಾ ಜನರಿಗೆ ತೊಂದರೆ ಕೊಡುವ ಉದ್ದೇಶದಿಂದ ಈ ಕಾಮಗಾರಿ ವಿಳಂಬ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಟ್ರಾಫಿಕ್ ಎಷ್ಟು ತೊಂದರೆ ಇದೆ. ಸುಮಾರು ಹತ್ತೊಂಬತ್ತು ತಿಂಗಳಿಂದ ಈ ಕಾಮಗಾರಿ ನಡೀತಾ ಇದೆ. ನಡೆದರೂ ಕೂಡ ಇದಕ್ಕೆ ಸಂಬಂಧಿಸಿದ ಯಾವುದೇ ಒಬ್ಬ ಅಧಿಕಾರಿಗಳು ಕೂಡ ಈ ಕಾಮಗಾರಿ ಪೂರ್ಣಗೊಳಿಸುವಲ್ಲಿ ಯಶಸ್ವಿಯಾಗಿಲ್ಲ. ನಮ್ಮ ದೇಶದ ಸಂವಿಧಾನವನ್ನು ಬರೆದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಪ್ರತಿಮೆ ಇಷ್ಟು ವಿಳಂಬವಾಗೋದಕ್ಕೆ ಕಾರಣವಾದಂತ ಎಲ್ಲ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಸ್ಟಾಪ್ ಸ್ಟಾಪ್ ಬರ್ತಾನೆ ಹೇಳಿ ನೋಡ್ರಿ. ಈ ಕಾಮಗಾರಿ ಪ್ರಾರಂಭವಾಗಿ ಹದಿನೇಳು ತಿಂಗಳಾದ್ರೂ ಕೂಡ ಈ ಕಾಮಗಾರಿ ಅಪೂರ್ಣಗೊಂಡಿದೆ. ಜನರಿಗೆ ಯಾವ ರೀತಿಯಾಗಿ ತೊಂದರೆ ಆಗ್ತಾ ಇದೆ. ನಮ್ಮ ದೇಶದ ಸಂವಿಧಾನ ಬರೆದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಮೂರ್ತಿಯ ಕಾಮಗಾರಿ ಕೆಲಸ ವಿಳಂಬ ಆಗ್ತಾ ಇದೆ. ಹದಿನೇಳು ತಿಂಗಳಿಂದ ಕೂಡ ಈ ಕಾಮಗಾರಿ ಪೂರ್ಣಗೊಳಿಸಿಲ್ಲ. ಇದಕ್ಕೆ ಸಂಬಂಧಿಸಿದಂತೆ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ, ಕರ್ನಾಟಕ ಮುಖ್ಯಮಂತ್ರಿಗಳಲ್ಲಿ ಮತ್ತು ಇದಕ್ಕೆ ಸಂಬಂಧಪಟ್ಟ ಸಚಿವರಲ್ಲಿ ಮನವಿ ಮಾಡಿಕೊಳ್ತೀನಿ. ಈ ಅಪೂರ್ಣಗೊಂಡಿರೋ ಕಾಮಗಾರಿನ ಆದಷ್ಟು ಬೇಗ ಪೂರ್ಣಗೊಳಿಸಬೇಕು. ಸ್ಟಾಪ್. ಏನ್ ರೋಡಿನ ಮಧ್ಯಭಾಗದಲ್ಲಿರಬೇಕಾದಂತ ಅಂಬೇಡ್ಕರ್ ಮೂರ್ತಿಯನ್ನ ಬರಬರ್ತಾ ಬರಬರ್ತಾ ಈ ಮೂಲೆಗೆ ತಂದು ನಿಂದಿರಿಸಿದ್ದಾರೆ. ನಾವು ಎಲ್ಲೇ ನಮ್ಮ ದೇಶದಲ್ಲಿ ಯಾವ್ಯಾವ ಭಾಗದಲ್ಲಿ ಹೋದ್ರೂ ಕೂಡ ಅಂಬೇಡ್ಕರ್ ಸಾಹೇಬರ ಮೂರ್ತಿ ರೋಡಿನ ಮಧ್ಯದಲ್ಲಿದೆ. ಆದ್ರೆ ನಮ್ಮ ದೇವದುರ್ಗ ಪಟ್ಟಣದಲ್ಲಿ ಮೂಲೆಗೆ ಸರಿಸಿದ್ದಾರೆ. ಇದು ಜನರಿಗೆ ತಿಳಿಬೇಕು, ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ತಿಳಿಬೇಕಂತ ನಾನು ಹೇಳ್ತೀನಿ. ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ. ಈ ಕಾಮಗಾರಿ ವಿಳಂಬ ಮಾಡ್ತಾ ಹೋದ್ರಿಂದ ಇಲ್ಲಿ ಸಾರ್ವಜನಿಕರಿಗೆ ಅತಿ ತೊಂದರೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಯಾವುದೇ ಕಾನೂನು ಕ್ರಮ ಕೈಗೊಳ್ತಿಲ್ಲ. ಈ ಕಾಮಗಾರಿ ವಿಳಂಬ ಆಗೋದಕ್ಕೆ ಇದು ಯಾರು ಗುತ್ತಿಗೆದಾರರಿರ್ತಾರೋ ಗೊತ್ತಿಲ್ಲ. ಈಗಾಗಲೇ ಟಿ ಎಂ ಸಿ ಕಾರ್ಯದಿಂದ ಸಂಪೂರ್ಣ ಹಣ ಇವತ್ತ ಬಿಡುಗಡೆ ಮಾಡಿದ್ರು ಕೂಡ ಈ ಕಾಮಗಾರಿ ವಿಳಂಬ ಆಗ್ತಾ ಇದೆ. ನೋಡ್ರಿ, ಇವತ್ತ ವಾಹನಗಳಿಗೆ ಯಾವ ರೀತಿಯಾಗಿ ತೊಂದರೆ ಆಗ್ತಾ ಇದೆ, ವೆಹಿಕಲ್ಸ್ ಎಷ್ಟು ತೊಂದರೆ ಆಗ್ತದೆ, ಜನರಿಗೆ ಎಷ್ಟು ತೊಂದರೆ ಆಗ್ತದೆ. ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಈ ಕಾಂಟ್ರಾಕ್ಟರ್ ಮೇಲೆ ಯಾಕೆ ಕಾನೂನು ಕ್ರಮ ಕೈಗೊಂಡಿಲ್ಲ? ಇಲ್ಲಿ ನೋಡ್ತಾರೆ ಜನರಿಗೆ ಎಷ್ಟು ತೊಂದರೆ ಇದೆ. ಈ ಕಾಮಗಾರಿ ಹತ್ತೊಂಬತ್ತು ತಿಂಗಳಿಂದ ಇಲ್ಲಿ ಯಾವ ಕಾರಣಕ್ಕಾಗ್ತದ, ಜನರಿಗೆ ತೊಂದರೆ ಕೊಡಬೇಕನ್ನೋ ಉದ್ದೇಶದಿಂದ ಈ ಕಾಮಗಾರಿ ಪೂರ್ಣಗೊಳಿಸಿಲ್ಲ. ನಮ್ಮ ದೇಶದ ಸಂವಿಧಾನ ಬರೆದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕಾಮಗಾರಿ ಕೆಲಸ ಇಷ್ಟು ವಿಳಂಬ ಆದ್ರ ಇನ್ನ ಬೇರೆಯವರ ಕೆಲಸ ಎಷ್ಟು ವಿಳಂಬ ಆಗ್ಬೇಕು? ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳಲ್ಲಿ, ಜಿಲ್ಲಾಧಿಕಾರಿಗಳಲ್ಲಿ ಮತ್ತು ನಾನು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಳ್ತಾ, ಈ ಕಾಮಗಾರಿ ವಿಳಂಬ ಆಗೋದಕ್ಕೆ ಕಾರಣವಾದಂತಹ ಎಲ್ಲ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ತಾ ನನ್ನ ಈ ವಿಡಿಯೋವನ್ನು ಮುಕ್ತಾಯಗೊಳಿಸಿ. ನೋಡ್ರಿ, ಇವತ್ತು ಟ್ರಾಫಿಕ್ ಎಷ್ಟು ತೊಂದರೆ ಇದೆ, ಜನರಿಗೆ ಯಾವ ರೀತಿಯಾಗಿ ತೊಂದರೆ ಆಗ್ತಾ ಇದೆ. ದೇವದುರ್ಗ ಪಟ್ಟಣದಲ್ಲಿರುವಂತಹ ಬುದ್ಧಿಜೀವಿಗಳು, ಸಂಘ ಸಂಸ್ಥೆಗಳು ಇದ್ರ ಬಗ್ಗೆ ಯಾಕೆ ಧ್ವನಿ ಆಗ್ತಾ ಇಲ್ಲ? ಪ್ರತಿಯೊಬ್ಬರು ಇದೇ ರೋಡಿನಲ್ಲಿ ಓಡಾಡ್ತಿದ್ರು ಕೂಡ ಇವರು ಇದು ಕಾಮಗಾರಿ ಯಾಕೆ ವಿಳಂಬ ಆಗ್ತಾ ಅಂತ ಇದುವರೆಗೂ ದೇವದುರ್ಗ ಪಟ್ಟಣ ಯಾವ ಪ್ರಜೆಯು ಮಾತಾಡ್ತಾ ಇಲ್ಲ, ಸಂಘ ಸಂಸ್ಥೆಗಳು ಮಾತಾಡ್ತಾ ಇಲ್ಲ, ಬುದ್ಧಿಜೀವಿಗಳು ಮಾತಾಡ್ತಿಲ್ಲ. ನಾನೇ ಪ್ರತಿಯೊಂದು ಮಾಡಬೇಕೇನಿ ಈ ವಿಡಿಯೋನ. ಇದು ಜನರಿಗೆ ತಿಳಿಲಿ. ನಮ್ಮ ದೇಶದ ಸಂವಿಧಾನ ಬರೆದಂತ doctor B R Ambedkar sir ಅವರ ಪ್ರತಿಮೆಗೆ ಕಾಮಗಾರಿ ಸಲುವಾಗಿ ಇಷ್ಟು ವಿಳಂಬ ಆದ್ರೂ ಕೂಡ, ಈಗಾಗಲೇ ಹಣ ಬಿಡುಗಡೆಗೆ ಹತ್ತೊಂಬತ್ತು ತಿಂಗಳಾದ್ರೂ ಕೂಡ ಈ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ನಮ್ಮ ಸಂವಿಧಾನ ಬರೆದಂತ ಅಂಬೇಡ್ಕರ್ ಸರ್ ಅನ್ನ ಕಂಪ್ಲೀಟ್ ಆಗಿ ಮುಚ್ಚಿ ಹಾಕಿದ್ದಾರೆ. ಅದನ್ನ ಆದಷ್ಟು ಬೇಗನೆ ತೆರವುಗೊಳಿಸಬೇಕಂತ ನಾವು ವಿಡಿಯೋ ಮುಖಾಂತರ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳಲ್ಲಿ, ಸಚಿವರಲ್ಲಿ, ಮುಖ್ಯಮಂತ್ರಿ ಮನವಿ ಮಾಡಿಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.